ಸೊ ಈಗ ನಾವು ಮುನ್ನೂರ ಅರವತ್ತೊಂಬತ್ತು ಸೀಟ್ ಮಾಡಿದೀವಿ ಇನ್ನು ಅಕ್ಕಪಕ್ಕ ಅದನ್ನೆಲ್ಲ ಒಂದು ಟೀಮ್ ವರ್ಕೌಟ್ ಮಾಡ್ತಾ ಇದೆ ಜನಸಂಖ್ಯೆ ಜಾಸ್ತಿ ಇದೆ ಅದನ್ನು ಯಾವ ರೀತಿ ಆ್ಯಡ್ ಮಾಡ್ಬೋದು ಇನ್ನೊಂದು ಸಪ್ರೇಟ್ ಮಾಡಲ್ಲ ಅನ್ನೋದು ಒಂದು ಚರ್ಚೆ ನಡೀತಾ ಇದೆ ಅಭಿಪ್ರಾಯ ರಿಪೋರ್ಟ್ ಅದು ಕೊಟ್ಟು ಕೊಟ್ಟ ಮೇಲೆ ಅದನ್ನ ನೋಡ್ಬೋದು ದಿಕ್ಲಿ ಪಾಪ್ಯುಲರಿಯಾ ಇದೆ ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯತಿ ಮಾಡಬೇಕು ಅದು ನಮ್ಮ ಪಕ್ಷದ ಸರ್ಕಾರದ ತೀರ್ಮಾನ ಟೈಮ್ ಆಯಿತು ಅದೇನೋ ಸ್ವಲ್ಪ ಕೋರ್ಟ್ ಸಿಟಿಗೆ ಇಶ್ಯೂಸ್ ಇತ್ತು ರಿಸರ್ವೇಷನ್ ಮುಖ್ಯಮಂತ್ರಿಗಳು ನಮ್ಮ ಮಿನಿಸ್ಟರ್ ಕೂಡ ಹೇಳಿದ್ದಾರೆ ಅದನ್ನೆಲ್ಲ ಸಾಪ್ಟ್ ಮಾಡಬೇಕು ಸೊ ಅದಕ್ಕೆ ಸಿಂಬಲ್ ಮೇಲೆ ಆಗಬೇಕು ಕೆಲವರು ಪಂಚಾಯತಿನೂ ಸಿಂಬಲ್ ಮೇಲೆ ಮಾಡಬೇಕು ಅಂದರು ಕೂಡ ಸಲಹೆಗಳನ್ನು ಕೊಟ್ಟಿದ್ದಾರೆ ಇನ್ನೊಂದು ಬಗ್ಗೆ ನಾವು ಎಚ್ಚರಿಕೆ ಮಾಡಬೇಕು ಬಟ್ ಒಂದೇ ಸತಿ ಎಲ್ಲಾದರೂ ಕ್ಲೋಸ್ ಮಾಡಬೇಕು ಬೇರೆ ರಾಜ್ಯದಲ್ಲಿ ಈ ಥರ

ಬರ್ರಿ ಬ್ಯಾರೆಟ್ ಆಗಲಿ ವೋಟಿಂಗ್ ನಡಿಬೇಕು ಅದು ಮುಖ್ಯ ಬ್ಯಾರೆಟ್ ಅದನ್ನು ಮಾಡಿ ಅದು ಅವ್ರು ಬಿಟ್ಟಿದ್ದು ಅವ್ರ ಏನ್ ತೀರ್ಮಾನ ಮಾಡ್ತಾರೆ ವೋಟರ್ ರೋಲ್ ಮಾಡಿದ್ದಾರೆ ಅದಕ್ಕೆ ಟೈಮ್ ಇದೆಲ್ಲ ಬಿ ಎಲ್ ಕೂಡ ಎಲ್ಲ ಮಾಡ್ತೀವಿ ಏನೇನು ಹೆಚ್ಚು ಕಮ್ಮಿ ಆದರೆ ಆದ್ರೆ ಯಾರು ಓಟು ಅವ್ರು ಓಟ್ಗೆ ಅವಕಾಶ ಮಾಡಿದ ಹಕ್ಕನ್ನು ಕೊಡಬೇಕು ಆ ಹಕ್ಕನ್ನು ಜೆ ಪಿ ಅವರು ಎಲೆಕ್ಷನ್ ಕಮಿಷನ್ ಅವರು ಅಧಿಕಾರಿಗಳು ಮಾಡ್ತಾರೆ ಅದ್ರಲ್ಲಿ ನಾವೇ ಅದು ಕಾನೂನು ಒಂದು ಚೌಕಟ್ಟಿದೆ ಆ ಕಾನೂನು ಎಲೆಕ್ಷನ್ ಕಮಿಷನ್ ಏನು ಗೈಡ್ಲೈನ್ಸ್ ಮಾಡ್ತಾರೆ ಹೋಗೋದೆಲ್ಲ ಬರೀ ಎಲ್ಲ ರಾಜಕೀಯಕ್ಕೆ ಹೋಗೋದು ಸರ್ಕಾರ ಕೆಲಸಕ್ಕೆ ಹೋಗೋದು ಪೇಪರ್ ಅಲ್ಲಿ ಟಿವಿಯಲ್ಲಿ ಅವ್ರು ಸಿಕ್ಕಿಲ್ಲ ಇವ್ ಸಿಕ್ಕಿಲ್ಲ ನೀವು ಏನು ತೋರ್ಸ್ಕೊಂಡು ಒಂದಿನ ಆಗ್ತಾ ಇದೀರಾ ಫೋಟೋ ಚಿತ್ರ ಕೂತ್ಕೊಂಡು ಮಾತಾಡ್ತಾರಂತ ಚರ್ಚೆ ಆಗ್ತಾ ಇದೀರ ಭೇಟಿನೇ ಆಗಿಲ್ಲ ಅಂತ ಯಾವ್ದು ಪೇಪರ್ ನಾವು ಸುಮ್ಮನೆ ನಾನು ಯಾಕೆ ಮಾತಾಡೋದು ಅಂತ ಇಲ್ಲ ಬಟ್ ಒಂದು ಕಾಲ ಎಲ್ಲದಕ್ಕೂ ಉತ್ತರ ಕೊಡ್ತದೆ ಅಂತ ಹೇಳಿದ್ರು ಅಷ್ಟು ಬಿಟ್ಬಿಟ್ಟು ನನಗೆ ಒಳ್ಳೆ ನ್ಯೂಸ್ ಕೊಡುತ್ತೆ ಅಂತ ತಮ್ಮ ತಮ್ಮ ಹೇಳಿದ್ದಾರೆ ಹೇಳ್ತಾ ಇದಾರೆ ಕಾರ್ಯಕರ್ತರು ಹೇಳ್ತಾ ಇದಾರೆ ನೀವು ಹೇಳ್ತಾ ಇದ್ದೀರಿ ನಮ್ಮ ಎನ್ಬಲಿಗರು ಕೂಡ ಸಾಕಷ್ಟು ನೀಡಿದ್ದಾರೆ ನೂರು ನಲವತ್ತು ಜನ ನನ್ನ ಬೆಂಬಲಕ್ಕಿದ್ದಾರೆ ನೂರ ನಲ್ವತ್ತು ಜನ ಬೆಂಬಲಕ್ಕಿದ್ದಾರೆ ನಿಮ್ಮ ಕುಡಿ ಚೀಫ್ ಫನಿಸ್ಟು ನನ್ನ ಬೆಂಬಲಕ್ಕಿದ್ದಾರೆ ನಿಮ್ಗೆ ಗೊತ್ತಿದೆಯಾ ನಾನು ಚೀಫ್ ಫ್ರೆಸ್ಟ್ ಹೆಂಗೆ ಮಾತಾಡ್ತೀನಿ ಲಾವು ಸಮೂಹದಲ್ಲೇ ನಾವೇನು ಮಾತಾಡ್ಕೊಂಡಿದ್ವಿ ಹೈಕಮಾಂಡ್ ಸಮೂಹದಲ್ಲಿ ಏನು ಮಾತಾಡಿದ್ದೀವಿ ಸರ್ಕಾರದ ಎಲ್ಲ ಕೂತ್ಕೊಂಡು ನಾವೇನು ತೀರ್ಮಾನ ಮಾಡಿದ್ದೀವಿ ಅನ್ನೋದು ನಮಗೆ ಗೊತ್ತಿದೆ ಅದನ್ನು ನಾನು ಬಹಿರಂಗದಲ್ಲಿ ನಿಮ್ಮ ಹತ್ರ ಮಾಧ್ಯಮದಲ್ಲಿ ಆಚರ್ಚೆ ಮಾಡೋಕ್ಕಾಗ್ತೀವಿ ಅಬ್ಜೆಕ್ಷನ್ ಮಾಡ್ಕ ಹೋಗಿದ್ದೀರಾ ಎಲ್ಲದಕ್ಕೂ ಒಂದು ಕಾಲ ಇದೆ ಆ ಕಾಲ ಎಲ್ಲದಕ್ಕೂ ಉತ್ತರ ಕೊಡ್ತೀನಿ ಏಪ್ರಿಲ್ನಲ್ಲಿ ಈ ರೀತಿ ಒಂದು ಒಳ್ಳೆ ಸುದ್ದಿ ಬರ್ತಕ್ಕಂಥ ಚರ್ಚೆ ಆ ಏಪ್ರಿಲ್ ತಿಂಗಳಲ್ಲಿ ನೋಡೋಣ ಈಗ ಯಾಕಂದ್ರೆ ಮಾತು ಸರ್ ರಾಜಕೀಯ ಕಾರಣಕ್ಕಾಗಿ ದಾವಸ್ ಪ್ರವಾಸ ಮತ್ತು ಉಳಿಸಿರೋ ಸರಿಯಲ್ಲ ಸಿಎಂ ಬಿ ಸಿಎಂ ಅಂತ ಬಿಜೆಪಿ ನಾಯಕರು ಆರೋಪ ಮಾಡ್ತಾ ಇದ್ದಾರೆ ಸರ್ ಹೇಳುತ್ತೆ ಅರ್ಥ ಇದೆ ನಾನು ತಪ್ಪು ಅಂತ ನಾನು ಹೇಳೋದಿಲ್ಲ ನಾನು ಬೆಳ್ಗೆ ಈ ಪ್ರಶ್ನೆ ಅಂತ ಕೇಳಿದೆ ಸರ್ ಡಿಜಿಪಿ ರಾಮಚಂದ್ರ ರಾವ್ ಅವರು ತುಂಬ ಜನ ಮಹಿಳೆಯರ ಜೊತೆ ಕಚೇರಿಯಲ್ಲಿ ಅಶ್ಲೀಲವಾಗಿ ಒರೆಸಿರೋ ವಿಡಿಯೋಗಳೀಗ ವೈರಲ್ ಆಗಿದೆ ತಮ್ಮ ಕಚೇರಿ ಯೂನಿಫಾರ್ಮ್ ಅಲ್ಲೇ ಈ ರೀತಿ ಅಸಭ್ಯವಾಗಿ ಒರೆಸಿದ್ದಾರೆ ನನಗೆ ಗೊತ್ತಿಲ್ಲ ಹೋಮ್ ಮಿನಿಸ್ಟರ್ ಕೇಳಿ ಚೀಫ್ ಮಿನಿಸ್ಟರ್ ಕೇಳಿ ನನಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ ಸರ್ ಕೇಂದ್ರ ಚುನಾವಣಾ ಆಯೋಗದ ಮೇಲೆ ಅನುಮಾನ ಬಿದ್ದು ಬ್ಯಾಲೆಟ್ ಪೇಪರ್ ಏನಾದರೂ ತರ್ತಾ ಇದ್ದಾರೆ ಯಾರೀ ಕೇಂದ್ರ ಚುನಾವಣಾ ಆಯೋಗ ನಾವಲ್ಲಪ್ಪ ಎಲೆಕ್ಷನ್ ಕಮಿಷನ್ ಅವರು ನಾವ್ಯಾರು ಎಲೆಕ್ಷನ್ ಮಾಡೋಕ್ಕೆ ಅದಕ್ಕೊಂದು ಎಲೆಕ್ಷನ್ ಕಮಿಷನ್ ಇದೆ ಸ್ಟೇಟ್ ಎಲೆಕ್ಷನ್ ಕಮಿಷನ್ ಸರ್ಕಾರ ಕಂಡುಕೊಳ್ಳಿ ಬರೋದಿಲ್ಲ ಅವರು ಹೇಳಿದ್ರೆ ಅವರೇ ತೀರ್ಮಾನ ಮಾಡ್ತಾರೆ ಏನ್ ಮಾಡ್ತಾರೆ ಸರ್